ಈಗ ಇಲ್ಲಿ ವ್ಯಾಪಾರ ಮಡಿಕೊಂಡಿದೆ ಹಿಂಗ ಜನ ರೋಡಲ್ಲಿ ಓಡಾಡ್ಬೇಕೋ ಇಲ್ಲಿ ಓಡಾಡ್ಬೇಕೋ? ಇಷ್ಟು ಅಟ್ಕಾಯಿಸ್ಕೊಂಡ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿಂದ ತೆಗಿಸ್ದಾಗ ಹೋದರ್ಯಾ? ನಾಳೆಯಿಂದ ನೋಡಿಲೆ ಇದ್ರಲ್ಲಿ ಅರ್ಧ ಹಿಂದಕ್ಕಿರ್ಬೇಕು. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ನೀ ವ್ಯಾಪಾರ ಮಾಡ್ಬೇಕು. ತರಕಾರಿ ಅವ್ರು ಯಾರಪ್ಪ ವ್ಯಾಪಾರಸ್ಥರು? ಬಪ್ಪ ಇಲ್ಲಿ ಒಬ್ಬ ನೋಡಿಲಿ ವ್ಯಾಪಾರ ಮಾಡ್ತಾ ಇದೆ ಫುಟ್ಪಾತಲ್ಲಿ. ಫುಟ್ಪಾತ್ನ ಫುಲ್ಲು ಅಕ್ರಮ ಆಕ್ರಮಿಸ್ಕೊಂಡಿದ್ದಾರೆ ನೋಡಿ. ಮಹಿಳೆಯರು ಅಲ್ಲೋಯ್ತಾರೆ ರೋಡಲ್ಲಿ. ಈಗ ಏನಾರ ರೋಡಲ್ಲಿ ಆಕ್ಸಿಡೆಂಟ್ ಆದ್ರೆ ಯಾರ ಹೊಣೆ ಹೇಳಿ ನೀವು? ನೀವು ರೈತರ ವ್ಯಾಪಾರಸ್ಥರ?
ವ್ಯಾಪಾರ.
ವ್ಯಾಪಾರ ರೈತರಿಂದ ತಗೊಬಂದು ವ್ಯಾಪಾರ ಮಾಡ್ತಿದ್ದೀರಿ. ನಾವು ನಿಮ್ಗೆ ಅಡ್ಡಿ ಪಡಿಸಲ್ಲ. ಅರ್ಧ ಮಾತ್ರ ಉಪಯೋಗಿಸ್ಕೊಳ್ಳಿ, ಅರ್ಧ ಸಾರ್ವಜನಿಕರು ಓಡಾಡಕ್ ಬಿಡಿ, ಸರಿನಾ? ಏನಪ್ಪಾ, ಯಾಕಂದ್ರೆ ನೋಡೀಗ ಇವ್ರು ಇಲ್ಲಿ ಓಡಾಡೋರು ಇಲ್ಲಿ ಓಡಾಡ್ತಾರ. ಯಾವ ಸ್ಕೂಟ್ರೋ ಪಾಟ್ರೋ ಯಾರು ಒತ್ತಿರಿ ಹೆಚ್ಚು ಕಮ್ಮಿ ಆದ್ರ ಇಲ್ಲಿ ವ್ಯಾಪಾರನೇ ನಿಂತೋಯ್ತದ.
ನಿಜ ಅಣ್ಣ. ನಾಳೆ ನಾಳೆಯಿಂದ ಒಂದು ಸ್ವಲ್ಪ ಹಿಂದಕ್ಕೆ ಹಾಕ್ತೀವಿ ಅಣ್ಣ.
ಏನ್ ಮಾಡಿದೆ? ದಯಮಾಡಿ ತೊಂದರೆ ಆಗ್ದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತೀವಿ. ನೋಡಿ, ಆ ಬಾಕ್ಸ್ ಡಬ್ಬಗಳು ಮಡಗಿದಲ್ಲ, ಅಲ್ಗಂಟೆ ಎತ್ತಬೇಕು.
ಸರ್, ನಿನ್ನೆ ಮಾತಾಡಿದಾಗ ಪೊಲೀಸರು ಬಂದು ಮಾತಾಡಿದ್ರು.
ಪೊಲೀಸರು ಬಂದು ಹೇಳಿದ್ರು, ನೆನ್ನೆ ಪೊಲೀಸರು ಬಂದು ಹೇಳಿದ್ರು ಇಷ್ಟು ಬುಡಿ ಅಂತಂತ ಹೇಳ್ದಕ್ಕೆ ಇಷ್ಟು ಬಿಟ್ಟಿರೋದು ಪವನ್ ಅಂತ.
ಹಾ, ನಿನ್ನ ನಿನ್ನ ಹೆಸರೇನು? ಪವನ್. ಆಟೋನ ಮುಂದೆ ನಿಲ್ಸ್ಕೋ.
ಹಾ
ಆ ಡಬ್ಬ ಹಾಕೊಂಡಿದ್ದೀನಿ ನೋಡಲ್ಲಿ, ಆ ಡಬ್ಬದ ನಾರ್ಕ್ ಇಟ್ಕೊ ನಾಳೆ.
ಹಾ ಸರಿ ಸರ್.
ಯಾಕೆ ಹೇಳು ಹೇಳೋದು, ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ವ್ಯಾಪಾರ ಮಾಡಕ್ಕೆ ಬಿಡಲ್ಲ. ಆಮೇಲೆ ಹೆಚ್ಚು ಕಮ್ಮಿ ಆಗ ಸತ್ಕಿತ್ ಹೋದ್ರೆ ಯಾರಾದ್ರು ಯಾರ ತಲೆ ಮೇಲೆ ಬರೋದು? ನೀವು ಹಾಕೊಂಡಿರೋದ್ರಿಂದ ಅವ್ರಿಗೆ ಆಗದೆ ಅಂತಾರೆ. ಆಮೇಲೆ ಜನ ಎಲ್ಲ ರೊಚ್ಚಿಗೆಳ್ತಾರೇನವ ನೋಡಿ, ಅವ್ರ ವ್ಯಾಪಾರ ನೋಡಿ ಇವು ಹಿಂಗ್ ಹೋಯ್ತಾರೆ ಹಿಂಗೆ. ಅದಕ್ಕೋಸ್ಕರ
ಸರ್, ನಿನ್ನೆ ಪೊಲೀಸರು ಬಂದು ಹೇಳಿದ್ರು, ಹಾಕೊಂಡಿದೀವಿ. ನೀವು ನೀವು ಬಂದು ನೀವು ನೀವು ಬಂದು ಹೇಳಿದಿರಲ್ವಾ, ನಾಳೆ ಇಲ್ಲಿ ಇಲ್ಲಿಗೆ ಹಾಕತ್ತೀವಿ.
ಪೊಲೀಸ್ನವ್ರಿಗೆ, ಪೊಲೀಸ್ ಗರುಡದವ್ರು ಹೇಳಿದ್ದು ನಿಮ್ಗೆ, ಅಲ್ಲಿಗೆ ಹಾಕೊಳ್ಳಿ.
ಓಕೆ
ಇಲ್ಲಿಗ ಯಾಕೆ ಗೊತ್ತಾ, ನಾಳೆ ಸಮಸ್ಯೆ ಆಗ್ಬಾರ್ದು.
ಆಯ್ತು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಜಂಕ್ಷನ್ ಕಾಲೇಜ್ ಸರ್ಕಲ್. ನಮ್ಮ ರೈತರ ಬಳಿ ವ್ಯಾಪಾರಸ್ಥರು ವ್ಯಾಪಾರ ಖರೀದಿ ಮಾಡಿ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ನಾವು ವ್ಯಾಪಾರ ಮಾಡಬೇಡಿ ಅಂತ ಹೇಳಲ್ಲ. ನೋಡಿ, ಸಂಪೂರ್ಣವಾಗಿ ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಫುಟ್ಪಾತ್ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡಿದ್ದಾರೆ. ಸಾರ್ವಜನಿಕರು ರೋಡಲ್ಲಿ ಓಡಾಡ್ತಾರೆ. ಅಕಸ್ಮಾತ್ ಸ್ಕೂಟ್ರೋ ಲಾರಿನೋ ಬಸ್ ಏನಾದ್ರು ಅಪಘಾತಗಳಾದ್ರೆ ನಾಳೆ ದಿವಸ ಯಾರಿಗೆ ಕೆಟ್ಟ ಹೆಸರು? ಇವ್ರಿಗೂ ಕೆಟ್ಟ ಹೆಸರು, ಅವ್ರ ಮನೆ ಅವ್ರ ಮನೆ ದೀಪ ತುಂಬೋಯ್ತಿದೆ. ದಯಮಾಡಿ ನಾಳೆಯಿಂದ ಹೇಳಿದೀವಿ ಅವ್ರಿಗೆ, ಅರ್ಧ ಮಾತ್ರ ಉಪಯೋಗಿಸ್ಕೊಳ್ಳಿ, ಇನ್ನು ಅರ್ಧ ಬಿಡಿ. ಯಾಕಂದ್ರೆ ರೋಡಲ್ಲಿ ಓಡಾಡಾಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ ತಲೆ ಮೇಲೂ ಬರುತ್ತೆ, ಅವ್ರ ಕುಟುಂಬಕ್ಕೂ ಬಹಳ ತೊಂದರೆ ಆಗುತ್ತೆ. ಸರ್ಕಾರ ಮಧ್ಯಪ್ರವೇಶ ಮಾಡಲ್ಲ, ಅಧಿಕಾರಿಗಳು ಕಣ್ಣೊಚ್ಚ ಆಟ ಆಡ್ತಾರೆ. ನೋಡಿ, ಈ ರೀತಿ ಮಹಿಳೆಯರು ಓಡಾಡೋ ಸಂದರ್ಭದಲ್ಲಿ ಏನಾದ್ರು ಆದ್ರೆ ತೊಂದರೆ ಆಗುತ್ತೆ ಅಂತ ನಾವು ಕಣ್ಣಾರ ಕಂಡು ನಿಮ್ಗೆ ಅರಿವು ಮೂಡಿಸಿದ್ದೇವೆ. ಇದಕ್ಕೆ ನೀವು ಬೆಲೆ ಕೊಟ್ರೆ ಉತ್ತಮ, ಇಲ್ಲಾಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೆರವು ಕೊಲಿಸ್ಬೇಕಾಗತ್ತೆ. ಆ ತೆರವು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ದೇನೆ ಅರ್ಧ ಸಾರ್ವಜನಿಕರು ಓಡಾಡಕ್ಕೆ ಅವಕಾಶ ಮಾಡಿಕೊಡಿ, ಇನ್ನು ಅರ್ಧಕ್ಕೆ ವ್ಯಾಪಾರ ಮಾಡಿ ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವ್ಯಾಪಾರಸ್ಥರಿಗೆ ಮತ್ತೆ ಅಧಿಕಾರಿಗಳಿಗೂ ಸಹ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಪ್ಪ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ರೆ ಹೇಳಿ, ಅವ್ರಿಗೆ ಅರಿವು ಮೂಡಿಸಿ ಹೇಳಿ.
ಅರ್ಧ ಮಾಡಪ್ಪ, ಇನ್ನು ಅರ್ಧ ತೊಂದರೆ ಕೊಡ್ಬೇಡ ಸಾರ್ವಜನಿಕರಿಗೆ ಅಂತ ಹೇಳಕ್ಕಾಗಲ್ಲ. ಇಲ್ಲೆಲ್ಲ ಓಡಾಡ್ತಿರಲ್ಲ ಅಧಿಕಾರಿಗಳು. ಇದನ್ನ ನಾವು ಅಧಿಕಾರಿಗಳ ವಿರುದ್ಧನೂ ನಾವು ಆ, ಉಗ್ರವಾಗಿ ಖಂಡಿಸ್ತೇವೆ, ವ್ಯಾಪಾರಸ್ಥರನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ವ್ಯಾಪಾರ ಮಾಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.